ನಂದಿನಿ ಲೇಔಟ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪರಿಸರ ರಾಮಕೃಷ್ಣರವರ ಜನ್ಮದಿನದ ಪ್ರಯುಕ್ತ ಗಿಡ ನೆಡುವ ಕಾರ್ಯಕ್ರಮ ಹಾಗೂ ಉಚಿತ ಆರೋಗ್ಯ ಶಿಬಿರ. ಲಕ್ಷ್ಮೀ ಲೇಔಟ್ ವಿಧಾನಸಭಾ ಕ್ಷೇತ್ರದ ನಂದಿನಿ ಲೇಔಟ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸಮಾಜ ಸೇವಕರಾದ ಸನ್ಮಾನ್ಯ ಪರಿಸರ ರಾಮಕೃಷ್ಣರವರ ಸಂಭ್ರಮದ ಹುಟ್ಟುಹಬ್ಬ ಆಚರಣೆಯ ಪ್ರಯುಕ್ತ ಇಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಗಿಡ ನೆಡುವ ಕಾರ್ಯಕ್ರಮ ಮತ್ತು ಸಸಿ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಕ್ಷೇತ್ರದ ಮಾಜಿ ಬಿಬಿಎಂಪಿ ಸದಸ್ಯರಾದ ಕೇಶವಮೂರ್ತಿ, ಮಾಜಿ ಬಿಬಿಎಂಪಿ ಆಡಳಿತ ಪಕ್ಷದ ನಾಯಕರಾದ ಎಂ ಶಿವರಾಜ್ ಹಾಗೂ ಕೆಪಿಸಿಸಿ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜುನಾಥ್ ಗೌಡ, ಕ್ಷೇತ್ರದ ವಾರ್ಡ್ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು, ಕಾಂಗ್ರೆಸ್ ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಆಗಮಿಸಿದ ಗಣ್ಯರು ಪರಿಸರ ರಾಮಕೃಷ್ಣರವರಿಗೆ ಜನ್ಮದಿನದ ಶುಭಾಶಯ ತಿಳಿಸಿದರು.
ರಾಮಕೃಷ್ಣರವ್ರನ್ನ ಸುಮಾರು ಎರಡು ದಶಕಗಳಿಂದ ಬಲ್ಲೆ. ಅವರೊಬ್ಬ ಅವರೊಬ್ಬ ಕ್ರಿಯಾಶೀಲ ಹೋರಾಟಗಾರ, ಕೆಲಸಗಾರ, ಪರಿಸರ ಸಮಾಜ ಸೇವೆಯಲ್ಲಿ ನಿರಂತರವಾಗಿ ಹಲವಾರು ವರ್ಷಗಳಿಂದ ಬಡಾವಣೆಯಲ್ಲಿ ಕನ್ನಡ ಇರ್ಬೋದು ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಬಡವರಿಗೆ ಸ್ಪಂದಿಸೋದು ಇರ್ಬೋದು, ಕಾರ್ಮಿಕರಿಗೆ ಸ್ಪಂದಿಸೋದು ಇರ್ಬೋದು, ಗಿಡ ನೆಡೋ ಕಾರ್ಯಕ್ರಮ ಇರ್ಬೋದು, ನಮ್ಮೆಲ್ಲ ಹೋರಾಟಗಳಲ್ಲಿ ತಿಬ್ಗೊಂಡಳ್ಳಿ ಕೆರೆ ಉಳಿಸಿ ಅಂತಕ್ಕಂಥ ಆಂದೋಲನ ಇರ್ಬೋದು, ಕಾವೇರಿಗಾಗಿ ಮಾಡಿದಂಥ ಹೋರಾಟ ಇರ್ಬೋದು, ಎಲ್ಲದಲ್ಲೂ ಇರ್ತಕ್ಕಂಥ ಒಬ್ಬ ಕ್ರಿಯಾಶೀಲನಿಗೆ ಜನ್ಮದಿನದ ಶುಭಾಶಯ ಕೋರ್ತಾ ಅವ್ರಿಗೆ ಭಗವಂತ ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡ್ತಕ್ಕಂಥ ಅವಕಾಶವನ್ನ ನೀಡ್ಲಿ ಅಂತ ಹೇಳಿ ಅವ್ರಿಗೆ ಶುಭಾಶಯ ಕೋರ್ತೇನೆ. ಜಾತಿ ಧರ್ಮ ಇವೆಲ್ಲ ಎಲ್ಲೇ ಮೀರಿದ್ದೇ ಸ್ನೇಹ, ಇದು ಶಾಶ್ವತ. ಮತ್ತು ಅವರೆಲ್ಲ ನಮ್ಮನ್ನ ನಮ್ಮ ಏಳಿಗೆಗೆ ನಮ್ಮ ನಮ್ಮ ಜೊತೆ ಹೆಜ್ಜೆ ಹಾಕಿರ್ತಕ್ಕಂಥವ್ರು. ಮತ್ತೆ ಇವತ್ತು ನಾವು ಅವ್ರನ್ನ ಬಂದು ವಿಶ್ ಮಾಡ್ದೇನೆ ಹೋದ್ರೆ ನಮ್ಗಿನ್ನ ಕೌಶಲ್ಯತೆ ಮನುಷ್ಯತ್ವ ಇಲ್ದೇ ಯಾರು ಇಲ್ಲ ಅನ್ಕೊಳ್ತೇನೆ. ಈ ಸಂದರ್ಭದಲ್ಲಿ ಅವ್ರಿಗೆ ಅವ್ರ ಕುಟುಂಬಕ್ಕೆ ಶುಭವಾಗ್ಲಿ.
ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಈ ಮೂಲಕ ಎಲ್ಲರೂ ಕೇಳ್ಕೊತೇನೆ.
ಯಾವ ರೀತಿ ಸಂಘಟನೆ ಮಾಡ್ತಾವ್ರೆ ಸರ್, ಒಳ್ಳೆ ಪ್ರಾಮಾಣಿಕವಾಗಿ ಕಾಂಗ್ರೆಸ್ ಪಕ್ಷ ದುಡಿತಾ ಇದ್ದಾರೆ. ನೀವು ಕೂಡ ಒಬ್ರು.
ಹ್ಮ್
ಇವತ್ತು ಜನ್ಮದಿನ, ಏನೇನ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು ಸರ್ ಅವರು?
ಇದು ಆ, ಜ- ಕಟ್ಟಡ ನೋಂದಣಿ ನೋಂದಣಿ ಕಾರ್ಯಕ್ರಮ, ಕಟ್ಟಡ ಕಾ- ಕಾರ್ಮಿಕರ ನೋಂದಣಿ ಕಾರ್ಯಕ್ರಮ ಎಲ್ಲ ಮಾಡ್ಕೊಂಡಿದ್ದಾರೆ ಸರ್. ಏನ್ ಮಾಡ್ತಾ ಇದಾರೆ, ಅವ್ರಿಗೆ ಆ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊತೀವಿ.
ಜೊತೆಯಲ್ಲಿ ನನ್ನ ಪರಿಸರ ರಾಮಕೃಷ್ಣ ಅಂತ ಬರೀ ಹೆಸರು ಇಟ್ಕೊಳೋದು ತಕ್ಕನಾಗೆ ಅದ್ರ ತ- ಪರವಾಗಿ ನಾನು ಕೆಲಸ ಮಾಡ್ಬೇಕಂತೇಳಿ ಇವತ್ತು ಸುಮಾರು ಗಿಡಗಳನ್ನ ಇವತ್ತು ಏನಂದ್ರೆ ಪ್ರತಿಯೊಂದು ಬಂದಂತವ್ರಿಗೆ ನಾನು ಬಂದೆ ಆ ಒಂದು ವಿಶಸ್ ಮಾಡ್ತಾರೆ ಅಂದ್ರೆ ವಿಶ್ ಮಾಡಿ ಬಂದವ್ರಿಗೆ ಎಲ್ಲರಿಗೂ ಮೆಡಿಸಿನ್ ಗಿಡ ಅಂದ್ರೆ ಔಷಧಿ ಗಿಡಗಳನ್ನ, ಶುಗರು, ಕ್ಯಾನ್ಸರ್ ಬಂದಂಥ ಪೇಷಂಟ್ಗಳು ಬರೀ ಯೂಸ್ ಆಗುವಂಥದ್ದು, ತುಳಸಿ ಗಿಡ ಆಗ್ಬೋದು, ಯಾವುದು ಔಷಧಿಗೆ ಬರ್ತಕ್ಕಂಥ ಗಿಡಗಳನ್ನ ಬಂದಂಥ ಎಲ್ಲ ನಮ್ಮ ಸ್ನೇಹಿತರಿಗೆ ಮುಖಂಡರಿಗೂ ಸಹ ಕೊಟ್ಟು ಕೊಟ್ಟಿದ್ದೀನಿ. ಜೊತೆಯಲ್ಲಿ ಈಗ ಮಧ್ಯಾಹ್ನ ಒಂದು ಎರಡು ಗಂಟೆ ಮೇಲೆ ಎಲ್ಲ ಬಂದಂಥ ಈಗ ಆರೋಗ್ಯ ತಪಾಸಣೆ ಶಿಬಿರ ಕಾರ್ಯಕ್ರಮ ಆದ್ಮೇಲೆ ನನ್ನ ಕೆಲಸ ನೆಕ್ಸ್ಟ್ ಏನೋ ಕೆಲಸ ಅಂದ್ರೆ ಎಲ್ಲ ರಸ್ತೆಯಲ್ಲಿ ಎಲ್ಲೆಲ್ಲಿ ಗಿಡಗಳು ಬೇಕನ್ನೋದು ಆ ಉದ್ದೇಶ ಇಟ್ಕೊಂಡು ಅಲ್ಲಿ ಗಿಡ ಹಾಕೋ ದೊಡ್ಡ ದೊಡ್ಡ ಗಿಡಗಳು ಹಾಕೋ ಕಾರ್ಯಕ್ರಮ ಮಾಡ್ತೀವಿ. ಈಗ ಆಗಲೇ ಎಲ್ಲ ನಮ್ಮ ಸ್ನೇಹಿತರು ಸೇರಿ ಎಲ್ಲ ಗುಂಡಿಗಳು ತರಿಸಿದರೆ ಈಗ ದೊಡ್ಡ ದೊಡ್ಡ ಗಿಡಗಳು ಬಂದಿದೆ. ಇನ್ನು ಸ್ವಲ್ಪ ಸ್ವಲ್ಪ ಹೋಗಿ ಗಿಡಗಳು ಹಾಕ್ತೀವಿ. ಈ ಆರೋಗ್ಯ ಕ್ಯಾಂಪ್ ಎಲ್ಲ ಮುಗಿದ್ಮೇಲೆ ಇವತ್ತೇನು ಇವತ್ತು ನನ್ನ ಪಕ್ಷಕ್ಕೆ ಏನು ನಮ್ಮ ಹುಟ್ಟುಹಬ್ಬಕ್ಕೆ ಏನು ಬಂದಿದ್ರೆ ಇವತ್ತು ನಮ್ಮ ಕ್ಷೇತ್ರದ ಇವರು ಕ್ಷೇತ್ರದ ಅಭ್ಯರ್ಥಿಯಾದಂಥ ಎಸ್ ಕೇಶವಮೂರ್ತಿ ಅವರು ಹಾಗೂ ರಾಜ್ಯ ಯುವ ಕಾಂಗ್ರೆಸ್ಸಿನ ಮಂಜುನಾಥ್ ಗೌಡರು ಸಹ ಆಗಮಿಸಿದರು. ನಮ್ಮ ಲೋಕಲ್ನ ಕಾರ್ಪೊರೇಟರ್ ಆದಂಥ ಎಂ ಶಿವರಾಜ್ ಅವರು, ಮಾಜಿ ಆಡಳಿತ ಪಕ್ಷ ನಾಯಕ ಎಂ ಶಿವರಾಜ್ ಅವರು ಬಂದಿದ್ರು. ಹಾಗೂ ನಮ್ಮ ಕೆ ಪಿ ಸಿ ಸಿನ ಅಡ್ಮಿಯರ್ ಆದಂಥ ಮುಳುಗುಂದ ಬಂದಿದ್ರು. ಹಾಗೆ ನಮ್ಮ ಶಿವಕುಮಾರ್ ಅವರು, ಹಾಗೆ ನರೇಂದ್ರ ಬಾಬು ಅವರು, ಮುಖ್ಯವಾಗಿ ನಮ್ಮ ನರೇಂದ್ರ ಬಾಬು ಸಹ ಮಾಜಿ ಶಾಸಕರು ನರೇಂದ್ರ ಬಾಬುಗಳು ಆದಷ್ಟು ಆದಷ್ಟು ನಮ್ಮ ಎಲ್ಲ ಬಂದು ದೊಡ್ಡವರು ಹಿರಿಯರು ಬಂದು ನಮ್ಮ ಸ್ನೇಹಿತರು ಬಂದು ಎಲ್ಲ ಹುಟ್ಟುಹಬ್ಬ ಆಚರಣೆಗೆ ಬಂದು ವಿಶೇಷ ಮಾಡಿದ್ದಾರೆ. ಎಲ್ಲರಿಗೂ ತುಂಬಾ ಧನ್ಯವಾದಗಳು. ನನಗೆ ಹುಟ್ಟುಹಬ್ಬನ ಮುಖ್ಯ, ಈಗಾಗಲೇ ನಿಮ್ಗೆ ಹೇಳಿದ್ವಿ, ಸಮಾಜ ಸೇವೆ ನಮ್ಗೆ ಮುಖ್ಯ. ಯಾಕಂದ್ರೆ ಆಮೇಲೆ ಗಿಡ ಹಾಕೋದು ಏನಪ್ಪ ಅಂದ್ರೆ, ಏನೋ ನಾವು ಗಿಡ ಹಾಕಂದ್ರೆ ಮನೆಗಿಂದ ನಮ್ಮ ಮಕ್ಳು ಬೇಕಂತ ನಾವು ಆಸೆ ಪಟ್ಟು ಮಕ್ಳು ಬೇಕಂತ, ಹಂಗೆ ನಮ್ಮ ಮನೆ ಮುಂದೆ ಒಂದು ಗಿಡ ಇಟ್ರೆ ಆ ಮನೆ ಮುಂದೆ ಬರ್ತಕ್ಕಂಥ ನೆರಳು, ಆ ಗಾಳಿ, ಆಕ್ಸಿಜನ್ ಬಹಳಷ್ಟು ನಮ್ಮ ಆರೋಗ್ಯಕ್ಕೆ ಒಳ್ಳೇದಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರಿಗೂ ನಾವು ಸಂದೇಶ ಕೊಡೋದು ಏನಪ್ಪಾ ಅಂದ್ರೆ, ಪ್ರತಿಯೊಬ್ಬರು ಸಹ ಮನೆ ಮುಂದೆ ಗಿಡ ನೆಡಿ. ಈಗಾಗಲೇ ಬೆಂಗಳೂರು ಸಿಲಿಕಾನ್ ಸಿಟಿ ನಮ್ದು ಏನು ಇವತ್ತು ಗ್ರೀನ್ ಸಿಟಿ ಅಂತ ಇದೀವಿ, ನಿಜವಾಗ್ಲೂ ಗ್ರೀನ್ ಸಿಟಿ ಎಲ್ಲ ಆಗ್ತಾ ಇಲ್ಲ. ಎಲ್ಲ ಡಾಂಬರೀಕರಣ ಹೋಗಿ ಇವತ್ತು ಕಾಂಕ್ರೀಟೀಕರಣ ಆಗ್ತಾ ಇದೆ. ಕಾಂಕ್ರೀಟೀಕರಣ ಬಂದು ಇವತ್ತು ವಾಟರ್ ಸೋರ್ಸ್ ಇಲ್ಲ. ಎಲ್ಲೇ ನೀವು ಬೋರ್ ಹಾಕೋನು ಸಹ ನೀರು ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ? ಎಲ್ಲ ಕಡೆ ಕಾಂಕ್ರೀಟ್ ರೋಡ್ ಆಗ್ತದೆ. ಇವತ್ತೇನೋ ವಾಟರ್ ಸೋರ್ಸ್ ಬೇಕಂದ್ರೆ ಭೂಮಿಗೆ ನೀರು ಕುಡಿಬೇಕು, ಅವಾಗ ನಮ್ಗೆ ನೀರಿನ ಅಭಾವ ಇರಲ್ಲ. ಎಷ್ಟೋ ಕಡೆ ಬೋರ್ಗಳು ಫೈಲರ್ ಆಗಿದೆ. ಆಮೇಲೆ ಬೋರ್ ಫೈಲರ್ ಮುಖ್ಯವಾಗಿ ನಮ್ ಗಿಡಗಳು ಹೆಂಗ್ ಬರುತ್ತೆ? ಭೂಮಿಯಲ್ಲಿ ನಮ್ಗೆ ನೀರಿನ ಅಂಶ ಇದ್ರೆ ಚೆನ್ನಾಗಿ ಗಿಡ ಬರುತ್ತೆ. ಹಾಗಾಗಿ ನಮ್ಮ ಯಾರೇ ನಮ್ಮ ಶಾಸಕರಾಗ್ಬೋದು, ಕಾರ್ಪೊರೇಟರ್ ಮುಂದೆ ಬರುವಂತವ್ರು, ಆದಷ್ಟು ನೀವು ಕಾಂಕ್ರೀಟ್ ಮಾಡೋ ರೋಡ್ ಮಾಡೋದಕ್ಕಿಂತ ನೀವು ಡಾಂಬರೀಕರಣ ರೋಡ್ ಮಾಡಿ, ಟಾರ್ ರೋಡ್ ಮಾಡಿ ದಯವಿಟ್ಟು. ಆಮೇಲೆ ಅಲ್ಲಲ್ಲಿ ನೀವು ಇಂಗು ಗುಂಡಿ ಮಾಡಿ ದಯವಿಟ್ಟು. ಇಂಗು ಗುಂಡಿ ಯಾಕೆ ಮಾಡ್ಬೇಕು ಅಂದ್ರೆ, ಏನ್ ಬರ್ತಕ್ಕಂಥ ನೀರು ಎಲ್ಲ ಹರ್ಕೊಂಡಿಲ್ಲ, ಯಾವ್ದೋ ಮೂಲೆಗೋ ಮೋರಿ ಸೇರೋಕ್ಕಿಂತ ಅಲ್ಲಲ್ಲೇ ಆ ಭಾಗ, ಆ ರಸ್ತೆ, ಆ ರೋಡಲ್ಲಿ, ಆ ಮೋರಿಯಲ್ಲಿ, ಆ ಗುಂಡಿ, ಇಂಗು ಗುಂಡಿಯಲ್ಲಿ ನೀರು ಬಿದ್ದಾಗ ಏನಾಗುತ್ತೆ, ನೀರು ಅಲ್ಲೇ ಇರುತ್ತದೆ. ಆ ವಾಟರ್ ಸೋರ್ಸು ಹೊರಗಡೆ ಎಲ್ಲೂ ಹೋಗಲ್ಲ. ಅದೇ ವಾರ್ಡು, ಅದೇ ರಸ್ತೆ, ಅದೇ ಇದ್ರಲ್ಲಿ ತುಂಬಿದಾಗ ಏನಾಗ್ತದೆ, ನೀರು ಯಾವಾಗೂ ಇರ್ತಾ ಇರುತ್ತೆ. ಈಗ ಇನ್ನು ಬೇಸಿಗೆಗಾಲ ಸ್ಟಾರ್ಟ್ ಆಗಿದೆ, ಇನ್ನು ಮುಂದಕ್ಕೆ ಬರಗಾಲ ನಮ್ಗೆ ಈಗಾಗಲೇ ಸುಮ್ಮನೆ ಹೋದ ವರ್ಷಕ್ಕೆ ನೀವು ವರ್ಷ ಜಾಸ್ತಿ ಬಿಸಿಲು ಅಂತ ನಮ್ಗೆ ಬರ್ತದೆ. ಈಗ ನೋಡ್ತಾ ನೀವೇ ತಾಪಮಾನ ಯಾವ ರೀತಿ ಅಂತ, ಆ ಟೆಂಪ್ರೇಚರು ರೀತಿ ಆಗ್ಬಾರ್ದು. ಅದಕ್ಕೆ ನಾವು ಏನಕ್ಕೆ ಎಲ್ಲ ಉದ್ದೇಶಕ್ಕೆ ಮೇನ್ ನಮಗೆ ಗಿಡ ಬೆಳೆಸಬೇಕು ಅಂತ ಉದ್ದೇಶ ಇಟ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡಿದ್ವಿ. ಎಲ್ಲರಿಗೂ ತುಂಬಾ ಧನ್ಯವಾದಗಳು. ನಮಗೆ ಶುಭಾಶಯ ಮುಖ್ಯವಾಗಿ ನಮ್ಮ ಸ್ನೇಹಿತರುಗಳಾದ ಮುತ್ತುರಾಜು, ರಾಜ್ ಅವರು, ಅರವಿಂದ್ ಅವರು, ಮಂಜುನಾಥ್ ಅವರು ಮತ್ತು ಇನ್ನ ಹಲವಾರು ನಮ್ಮ ಸ್ನೇಹಿತರುಗಳು. ಈಗ ನಾನು ಹುಟ್ಟ ಬರಪ್ಪ ಆಡಂಬರ ಬೇಡ ನಮಗೆ, ಯಾಕಂದ್ರೆ ನಮಗೆ ಸುಮ್ಮನೆ ಸಿಂಪಲ್ ಆಗಿ ಮಾಡ್ಬೇಕು ಉದ್ದೇಶ ಇಟ್ಕೊಡಿ. ಎಲ್ಲ ಬಹಳಷ್ಟು ಸ್ನೇಹಿತರು ಗೆಳೆಯರನ್ನ ಸ್ಪೋರ್ಟ್ಸ್ ಮಾಡಿ ಮಾಡಲೇಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಅವರೇ ಸ್ವಲ್ಪ ಎಲ್ಲ ಅರೇಂಜ್ಮೆಂಟ್ ಮಾಡೋದು. ನಾನೇನಪ್ಪ ಅಂದ್ರೆ ಇಲ್ಲಿ ಆರೋಗ್ಯ ದೃಷ್ಟಿ ಬೇಕು ಅಂದ್ಬಿಟ್ಟು ಮತ್ತೆ ಗಿಡ ನೆಡೋ ಕಾರ್ಯಕ್ರಮ ಇವೆರಡೇ ಮಾಡೋದು. ಈ ಮಿಕ್ಕಿದ ಆಡಂಬರ ಎಲ್ಲ ನಮ್ಮ ಸ್ನೇಹಿತರುಗಳು ಮಾಡಿರೋದು.
Okay sir, thank you sir.
Hmm.